ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತು ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತು ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತು ಪುತ್ರಕಾರಕ ಆಗ್ತಾನೆ, ಗುರು ಮತ್ತು ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ಸಿಂಹರಾಶಿ. ಸಿಂಹರಾಶಿ ಯಾವ ಥರ ಇದೆ? ಸಿಂಹರಾಶಿಯವರಿಗೆ ಗುರು ಬದಲಾವಣೆ. ಗುರು ಇವಾಗ ನಮಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗ್ತಾ ಇರೋದ್ರಿಂದ ಒಂದು ವರ್ಷಗಳ ಕಾಲ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಮಿಥುನ ರಾಶಿ ಅಂತಂದ್ರೆ ಸಿಂಹ ರಾಶಿಗೆ 11 ಲಾಭ ಸ್ಥಾನ ಆಯಿತು. ನಿಮಗೆ ಈಗ ಒಂದು ವರ್ಷಗಳ ಕಾಲ ಗುರುವಿಂದ ನಿಮ್ಮ ಆಸೆಯೆಲ್ಲ ಪೂರೈಸುವಂಥ ಒಳ್ಳೆ ದಿನಗಳೇ ಅಂತಲೇ ಹೇಳ್ಬೋದು. ಗುರು ಗ್ರಹಗಳು ತುಂಬ ನಿಮಗೆ ಒಂದು ಶುಭ ಫಲನೇ ಕೊಡುತ್ತೆ ಈ ವರ್ಷ ಅಂತ ಹೇಳ್ಬೋದು. ಗುರು ನೋಡಿ ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತಾ ಇದೆ, ತುಲಾರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ನಿಮ್ಮ ಮಾತುಕತೆಯಲ್ಲಿ ಜಯ ಆಗುತ್ತೆ. ನಿಮ್ಮ ಅಣ್ತಮ್ಮಂದ್ರಿಗೆ ಇದರಿಂದ ಲಾಭ ಸಿಗುತ್ತೆ. ನೀವಂದ್ರೆ ನೀವು ಧೈರ್ಯ ತುಂಬ್ತೀರ ನಿಮ್ಮ ಅಣ್ತಮ್ಮಂದ್ರಿಗೆ. ಆಮೇಲೆ ನಿಮ್ಮ ನೋಡಿ ಯಾವುದೇ ಮಾಧ್ಯಮ ಇರ್ಬೋದು, ಕಮ್ಯುನಿಕೇಷನ್ಸ್ ಇರ್ಬೋದು, ಅಥವಾ ಯಾವುದೇ ನೋಡಿ ಬ್ಯಾಂಕಿಂಗಲ್ಲಿ ಇರ್ಬೋದು, ಮೂರನೇ ಮನೆ ಭಾರತ ಅಂದರೆ ಮೂರನೇ ಮನೆ ಯಾವುದೇ ಕೆಲಸಗಳಲ್ಲಿ ನೀವು ಇನ್ವಾಲ್ವ್ಮೆಂಟ್ ಇದ್ದರೆ ಅದು ಪ್ರಯಾಣ, ಸಣ್ಣ ಸಣ್ಣ ಪ್ರಯಾಣ ಮಾಡುವಂಥವ್ರು ಆಗ್ಬೋದು, ಅವರು ಕೂಡ ಇದರಿಂದ ಲಾಭ ಹೆಚ್ಚಾಗುತ್ತೆ ಅಂತ. ಎಲ್ಲರಿಗೂ ಲಾಭ, 11ನೇ ಮನೆ ಗುರು ಎಲ್ಲರಿಗೂ ಲಾಭ ಕೊಡುತ್ತೆ. ಈ ಫೀಲ್ಡಲ್ಲಿ ಮೂರನೇ ಮನೆಯದೇ ನೀವು ಕೆಲಸ ಮಾಡ್ತಾ ಇದ್ರೆ ಹೆಚ್ಚಿನ ಲಾಭನ ನೀವು ಅದನ್ನು ಎಂಜಾಯ್ ಮಾಡ್ಬೋದು. ನಂತರ ಸಿಂಹರಾಶಿಯವರಿಗೆ ಪಂಚಮ ಅಂದರೆ 5ನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ, ಸಪ್ತಮದ ಗುರು ದೃಷ್ಟಿ. ಮಕ್ಕಳ ಅಭಿವೃದ್ಧಿ, ಹೆಚ್ಚಿನ ವಿದ್ಯಾಭ್ಯಾಸ ನೀವು ಮಾಡ್ತಾ ಇದ್ರೆ ಅದರಿಂದ ಖಂಡಿತ ಲಾಭ ಇದೆ. ಆರೋಗ್ಯ ವೃದ್ಧಿ, ಪೂರ್ವ ಪುಣ್ಯಸ್ಥಾನದ ಮೇಲೆ ಯಾವಾಗ ದೃಷ್ಟಿ ಬೀಳುತ್ತೋ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ನಂತರ ಮಕ್ಕಳ ಎಜುಕೇಶನ್ ಆಗಲಿ, ಮಕ್ಕಳ ಆರೋಗ್ಯ ಆಗಲಿ ವೃದ್ಧಿ ಆಗುತ್ತೆ. ನಿಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ನಂತರ ಗುರು ದೃಷ್ಟಿ ಬೀಳ್ತಾ ಇರೋದು ಕುಂಭರಾಶಿ ಮೇಲೆ, 9ನೇ ಮನೆ ದೃಷ್ಟಿ. ಕುಂಭ ನಿಮ್ಗೆ ಏನಾಗ್ತಿದೆ? 7ನೇ ಮನೆ ಆಗ್ತಾ ಇದೆ. 7ನೇ ಮನೆ ಮೇಲೆ ದೃಷ್ಟಿ ವ್ಯಾಪಾರ ವ್ಯವಹಾರಗಳಿಂದ ಲಾಭ, ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಚೇತರಿಕೆ, ನಿಮ್ಗೆಲ್ಲ ರೀತಿಯೂ ಈಗ ಶುಭ ಫಲ ಅಂತಲೇ ಹೇಳ್ಬೋದು. 11ನೇ ಮನೇಲಿದ್ರೆ ಇವಾಗ ನಿಮಗೆ ಪಂಚಮದ ಆರೋಗ್ಯ ವೃದ್ಧಿ ಆಯಿತು, ಧೈರ್ಯ ಕೊಡ್ತು, ಮೂರನೇ ಮನೆ ಮೇಲೆ ದೃಷ್ಟಿ ಕೊಟ್ಟು ಧೈರ್ಯ ಕೊಡ್ತಾ ಇದೆ, ಮಾತುಕತೆಯಲ್ಲಿ ಜಯ ಕೊಡ್ತಾ ಇದೆ. ಸಪ್ತಮದ ಮೇಲೆ ದೃಷ್ಟಿ ಬಿದ್ದು ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲನೂ ಆಗ್ತದೆ. ವಧುವರ ಅನ್ವೇಷಣೆಯಲ್ಲಿ ಇದ್ರೆ ಅವರಿಗೆ ಇದು ಶುಭ ಫಲ ಅಂತಲೇ ಹೇಳ್ಬೋದು. ಮದುವೆ ಆಗೋಕ್ಕೆ ಸದಾ ಅವಕಾಶ, ವಧುವರ ಸೆಟ್ ಆಗಿ ಮದುವೆಗೆ ಈ ವರ್ಷ ಆಗೋಕ್ಕೆ ಒಳ್ಳೆ ಅವಕಾಶಗಳೇ ಇದೆ. ಬಟ್ ಆದರೆ ಇಲ್ಲೊಂದು ನಮ್ಗೆ ಏನಾಗ್ತಿದೆ, ಸಿಂಹ ರಾಶಿಗೆ ಕೇತು ಪ್ರವೇಶ ಆಗ್ತಾ ಇದೆ ಇದೇ ಮೇ 18ಕ್ಕೆ. ಸಪ್ತಮಕ್ಕೆ ರಾಹು ಬರ್ತಾ ಇದೆ. ಈ ರಾಹು ಸಪ್ತಮಕ್ಕೆ ಬಂದರೆ ವ್ಯಾಪಾರ ವ್ಯವಹಾರಗಳಿಗೆ ಏನು ತೊಂದರೆ ಅಷ್ಟಾಗಲ್ಲ, ಆದರೆ ಬಿಸ್ನೆಸ್ ಪಾರ್ಟ್ನರ್ ಮೇಲೆ ಅನುಮಾನಗಳು ಸೃಷ್ಟಿಯಾಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಬಿಸ್ನೆಸ್ ಅದೇ ರೀತಿ ಬಿಸ್ನೆಸ್ ದೊಡ್ಡದು ಮಾಡುತ್ತೆ. ರಾಹು ಏನು ಮಾಡುತ್ತೆ, ಎಕ್ಸ್ಪ್ಯಾನ್ಷನ್ ಮಾಡುತ್ತೆ. ಸೊ ನೀವು ವ್ಯಾಪಾರ ವ್ಯವಹಾರನ ದೊಡ್ಡದು ಮಾಡ್ಬೋದು. ದೊಡ್ಡದು ಮಾಡೋಕ್ಕೆ ಇದು ಸದಾ, ಯಾಕಂದ್ರೆ 11ನೇ ಮನೆ ಗುರು ಲಾಭನೂ ಕೊಡುತ್ತೆ, ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಚೆನ್ನಾಗೂ ಇದೆ. ಬಟ್ ಕೇತು ನಿಮ್ಮ ರಾಶಿಯಲ್ಲೇ ಇದ್ರೆ ನಿಮಗೆ ಹಲ್ಲು ನೋವು ಬರೋ ಚಾನ್ಸಸ್ ಹೆಚ್ಚಾಗಿರುತ್ತೆ, ಅಥವಾ ಉಗುರುಗಳಲ್ಲಿ ಏಟು ಬೀಳೋದು, ಕಾಲು ಬೆರಳುಗಳಿಗೆ ಏಟು ಬೀಳೋದು, ಇಂಟ್ರೋವರ್ಟ್ ಅಂದರೆ ನೀವು ಒಳಗೆ ಚಿಂತೆ ಮಾಡೋ ಹಂಗೆ ಮಾಡುತ್ತೆ ಕೇತು. ನಾವು ಮಾಡ್ತಾರೋ ಸರಿ ಇದೆಯೋ ಇಲ್ವೋ ಏನೋ ಚಿಂತೆ, ಅದು ವೈರಾಗ್ಯ ಕೊಡುತ್ತೆ. ಅಂದರೆ ಆಧ್ಯಾತ್ಮಿಕತೆಗೆ ಎಳಿತಾ ಇರುತ್ತೆ ಕೇತು. ಇಲ್ಲಿ ವ್ಯಾಪಾರನ ವೃದ್ಧಿ ಮಾಡೋಕ್ಕೆ ಅಂದರೆ ದುರಾಸೆ ಕೊಡ್ತಾ ಇರುತ್ತೆ ರಾಹು. ಸೊ ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಸೊ ಗುರು ದೃಷ್ಟಿ ರಾಹು ಮೇಲಿರೋದ್ರಿಂದ ಖಂಡಿತ ಬ್ಯಾಲೆನ್ಸ್ ಆಗುತ್ತೆ. ಬಟ್ ನೀವು ಒಂದು ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ತಿಳ್ಕೋಬೇಕು ಅಂದರೆ, ಅಷ್ಟಮ ಶನಿ ಕೂಡ ಸ್ಟಾರ್ಟ್ ಆಗಿದೆ ನಿಮಗೆ. ಹಾಗಾಗಿ ಮುಂದಿನ ವರ್ಷಕ್ಕೂ ಈಗ ಯಾವುದೇ ದೊಡ್ಡ ಹೂಡಿಕೆಗೆ ಪ್ಲಾನಿಂಗ್ ಇಲ್ಲದೆ ಸಿಗಾಕೋಬೇಡಿ.
ನೀವು ಪ್ಲ್ಯಾನು 2 ವರ್ಷ 3 ವರ್ಷಕ್ಕೆ ಪ್ಲ್ಯಾನ್ ಮಾಡಿ ಇನ್ವೆಸ್ಟ್ ಮಾಡಿ. ಬರೀ ಸದ್ಯಕ್ಕೆ ಲಾಭ ಇದೆ ಅನ್ನೋದಕ್ಕೆ ಏನಾದರೂ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಇಯರು ಗುರು ವ್ಯಯಕ್ಕೆ ಹೋಗುತ್ತೆ. ಅಷ್ಟಮ ಶನಿ ಪ್ರಭಾವ ಜಾಸ್ತಿ ಆದಾಗ ಅವಾಗ ಕಷ್ಟ ಸಿಗಾಕೊಂಡ್ಬಿಡ್ತೀರಾ. ಈಗ ಮನೆ ಕಟ್ತೀನಿ, ಈಗ ಕಾರ್ ತಗೋತೀನಿ ಅಂತ ಈಗ ಏನೋ ದೊಡ್ಡ ಹೂಡಿಕೆ ಮಾಡ್ತೀನಿ ಅಂತ ಸಿಗಾಕೊಂಡಾಗ ಈ ವರ್ಷ ಚೆನ್ನಾಗಿ ನಡೆಯುತ್ತೆ, ಮುಂದಿನ ವರ್ಷ ಕಷ್ಟ ಆಗೋ ಚಾನ್ಸಸ್ ಇರುತ್ತೆ. ನೀವು ಅದ್ರ ತಕ್ಕನಂಗೆ ಪ್ಲಾನ್ ಮಾಡೋ ಅವಶ್ಯಕತೆ ಇದೆ. ಸೊ ಈಗ ಸಿಂಹರಾಶಿಯವರಿಗೆ ಯಾವ ಗ್ರಹದ ಪರಿಹಾರ ಬೇಕು? 2025 ಸಿಂಹ ರಾಶಿಗೆ ಪರಿಹಾರ ಕೇತುದು ಇಂಪಾರ್ಟೆಂಟ್ ಆಗಿದೆ. ಕೇತುದೇನು? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ದಿನನಿತ್ಯ ಹೇಳ್ಕೊಳೋದ್ರಿಂದ, ಮತ್ತೆ ಗಣೇಶನ ಆರಾಧನೆ, ಗಣೇಶನ ಅಷ್ಟೋತ್ತರ ಹೇಳೋದು, ಗಣೇಶನಿಗೆ ಗರಿಕೆನ ಒಂದು 21 ಗರಿಕೆ ಕೊಡೋದು, ಒಂದು ಪೂರ್ಣ ತೆಂಗಿನಕಾಯಿ ತೊಗೊಂಡೋಗಿ ಗಣೇಶನ ದೇವಸ್ಥಾನದಲ್ಲಿ ಕೊಟ್ಟು ಬರೋದು. ನಂತರ ನೋಡಿ, ನೀವು ಬೀದಿ ನಾಯಿಗೆ ಊಟ ಹಾಕೋದು, ನೀರು ಕೊಡೋದು, ಪ್ರಾಣಿ ಪಕ್ಷಿಗಳನ್ನ ಎಷ್ಟು ನೀವು ಚೆನ್ನಾಗಿ ನೋಡ್ಕೋತೀರೋ ಅಷ್ಟು ನಿಮಗೆ ಕೇತು ಪರಿಹಾರ. ಕೇತು ಅನ್ಡಯಾಗ್ನೋಸ್ ಡಿಸೀಸ್ ಅಂತೀವಿ, ಅಂದ್ರೆ ಏನ್ ಪ್ರಾಬ್ಲಮ್ ಅಂತಾನೆ ಗೊತ್ತಾಗಲ್ಲ. ಅಂಥದ್ದು ಯಾರಿಗಾನ ಇದ್ರೆ ಅವ್ರು ಖಂಡಿತ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಅವ್ರಿಗೆ ಆ ರೋಗದಿಂದ ವಿಮುಕ್ತಿ ಸಿಗುತ್ತೆ. ನಂತರ ರಾಹು ಸಪ್ತಮದಲ್ಲಿದೆ, ಸೊ ಅದು ನಾವು ಸಮ ಅಂತೀವಿ. ಆದ್ರೂ ಕೂಡ ರಾಹುಗೆ ಉದ್ದಿನ ಬೇಳೆ ದಾನ ಕೊಡೋದಾಗ್ಲಿ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋದಾಗ್ಲಿ, ಅಥವಾ ಉದ್ದಿನ ವಡೆ ಉದ್ದಿನ ಬೇಳೆ ದಾನ ಕೊಡೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಇಂಪಾರ್ಟೆಂಟು ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಪ್ರಾರಂಭ ಆಗಿರೋದ್ರಿಂದ ಇವಾಗಿಂದ ಹನುಮಾನ್ ಚಾಲೀಸ ಹೇಳೋದು ಪ್ರಾಕ್ಟೀಸ್ ಮಾಡಿ. ಇಲ್ಲ ರಾಮರಕ್ಷಾ ಸ್ತೋತ್ರ ಬೆಸ್ಟು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರಗಳನ್ನ 21 ಬಾರಿ ಹೇಳ್ಕೊಳೋದ್ರಿಂದ, 108 ಬಾರಿ ಹೇಳ್ಕೊಳೋದ್ರಿಂದ ರಾಮ ರಕ್ಷೆ ಕೊಡುತ್ತಾನೆ. ರಾಮನ ರಕ್ಷೆ ಸಿಕ್ಕಿದ್ರೆ ಹನುಮಂತನ ರಕ್ಷಣೆನೂ ಸಿಕ್ದಂಗಾಯ್ತು, ಎಲ್ಲ ನವಗ್ರಹಗಳ ರಕ್ಷಣೆನೂ ಸಿಕ್ದಂಗಾಯ್ತು. ಹಾಗಾಗಿ ರಾಮರಕ್ಷಾ ಸ್ತೋತ್ರ ಅಥವಾ ಕಬ್ಬಿಣ ದಾನ, ಎಳ್ಳು ತಿಲದೀಪ, ಎಳ್ಳೆಣ್ಣೆ ದೀಪ ಹಚ್ಚೋದ್ರಿಂದ, ಶನೇಶ್ವರನ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗೋದ್ರಿಂದ ಖಂಡಿತ ಸಿಂಹರಾಶಿಯವರಿಗೆ ಒಳ್ಳೆ ಪರಿಹಾರ ಅಥವಾ ಒಳ್ಳೆ ಫಲಗಳೇ ಸಿಗುತ್ತೆ. ಒಳ್ಳೆಯದಾಗಲಿ.